ಸ್ನೇಹಿತರೆ, panchamasali ಮೀಸಲಾತಿ ಹೋರಾಟ ದಿನದಿಂದ ದಿನಕ್ಕೆ ತೀವ್ರ ಸ್ವರೂಪವನ್ನು ಪಡೆದುಕೊಳ್ತಾ ಇದ್ದು, ಮೊನ್ನೆ suvarnasowda ದ ಮುತ್ತಿಗೆಗೆ ಪ್ರಯತ್ನ ಮಾಡಿದಂತಹ panchamasali ಪ್ರತಿಭಟನಾಕಾರರನ್ನ ಲಾಠಿ ಚಾರ್ಜ್ ಮಾಡುವ ಮೂಲಕ ರಾಜ್ಯದ congress ಸರ್ಕಾರ ಪ್ರತಿಭಟನೆಯನ್ನು ಹತ್ತಿಕ್ಕುವ ಪ್ರಯತ್ನಕ್ಕೆ ಕೈ ಹಾಕಿತ್ತು. ಯಾವಾಗ panchamasali ಸಮುದಾಯದ ಸ್ವಾಮೀಜಿಗಳಾಗಿರ್ತಕ್ಕಂಥ jayamrutyunjayaswamiji ಮತ್ತು ಪ್ರತಿಭಟನಾ ನಿರತ ಇತರ ಕಾರ್ಯಕರ್ತರನ್ನ ರಾಜ್ಯದ congress ಸರ್ಕಾರ ಪೊಲೀಸರನ್ನ ಮುಂದಿಟ್ಟು ಬಂಧನವನ್ನ ಮಾಡ್ತೋ, ಅದಾದ ನಂತರ ಇಡೀ ರಾಜ್ಯದಲ್ಲಿ ಈ panchamasali ಸಮುದಾಯದ ಜನರು ಸರ್ಕಾರದ ವಿರುದ್ಧ ಸಿಡಿದೆದ್ದಿದ್ದು ಈಗಾಗಲೇ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಲಾಠಿ ಚಾರ್ಜ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದನದಲ್ಲೂ ಕೂಡ bjpಯ ನಾಯಕರು ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸ್ತಾ ಇದ್ದು, ತಕ್ಷಣವೇ ಮುಖ್ಯಮಂತ್ರಿಗಳು ಜಯಮೃತ್ಯುಂಜಯ ಸ್ವಾಮೀಜಿ ಮತ್ತು panchamasali ಸಮುದಾಯದವರ ಕ್ಷಮೆಯನ್ನ ಕೇಳಬೇಕು ಅನ್ನುವ ಒಂದು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಈ ಒಂದು ಲಾಠಿ ಚಾರ್ಜ್ಗೆ ಪ್ರಮುಖ ಕಾರಣ ಆಗಿರ್ತಕ್ಕಂಥವ್ರು RSSನ ಕಾರ್ಯಕರ್ತರು. ಅವರೇ ನಮ್ಮ ಸಮುದಾಯದ ಪ್ರತಿಭಟನಾ ನಿರತ ಜನರ ಮೇಲೆ ಕಲ್ಲು ತೂರಾಟವನ್ನ ಮಾಡೋದ್ರ ಮೂಲಕ ಸರ್ಕಾರಕ್ಕೆ ಕೆಟ್ಟ ಹೆಸರು ತರ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನುವ ಹೇಳಿಕೆಯನ್ನ congressನ ಶಾಸಕ ವಿಜಯಾನಂದ ಕಾಶಪ್ಪನವರು ಕೊಟ್ಟಿದ್ದು ಇದೀಗ ತೀವ್ರ ಒಂದು ಕೋಲಾಹಲವನ್ನ ಸೃಷ್ಟಿ ಮಾಡಿದೆ ಅಂದ್ರೆ ತಪ್ಪಾಗೋದಿಲ್ಲ. ಇದೀಗ panchamasali ಹೋರಾಟದ ನಾಯಕರಲ್ಲಿ ಎರಡು ಭಾಗಗಳಾಗಿದ್ದು, congress ಶಾಸಕರು ಮತ್ತು congress ನಾಯಕರು ತಮ್ಮ ಸರ್ಕಾರದ ನಡೆಯನ್ನ ಸಮರ್ಥಿಸ್ಕೊಳ್ತಾ ಇದ್ರೆ, ಇನ್ನೊಂದು ಕಡೆ ಯತ್ನಾಳ್ ನೇತೃತ್ವದಲ್ಲಿ bjp ನಾಯಕರು ಹಾಗೂ panchamasali ಸಮುದಾಯದ ಜನಸಾಮಾನ್ಯರು ಇದೀಗ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ನಿರತರಾಗಿರ್ತಕ್ಕಂಥದ್ದು. panchamasali ಹೋರಾಟ ಒಂದು ರೀತಿ ದಿಕ್ತಪ್ತಾ ಇದೆ ಅಂದ್ರೆ ತಪ್ಪಾಗೋದಿಲ್ಲ. panchamasali ಸಮುದಾಯದ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಂತಹ ವಿಜಯಾನಂದ ಕಾಶಪ್ಪನವರನ್ನ ಈಗಾಗಲೇ ತಮ್ಮ ಸಮುದಾಯದ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ ಅವರ ಜಾಗಕ್ಕೆ harihara ದ ಮಾಜಿ ಶಾಸಕ hsshivashankar ಅವರನ್ನ ನೇಮಕ ಮಾಡ್ತಕ್ಕಂಥ ಪ್ರಕ್ರಿಯೆಗೆ ಈ kudalsangama ಸ್ವಾಮಿಗಳು ಚಾಲನೆಯನ್ನು ಕೊಟ್ಟಿದ್ದು, ಇದೀಗ ವಿಜಯಾನಂದ ಕಾಶಪ್ಪನವರ ಕೆಂಗಣ್ಣಿಗೆ ಈ ಒಂದು ವಿಚಾರ ಗುರಿಯಾಗಿದೆ ಅಂದರೆ ತಪ್ಪಾಗೋದಿಲ್ಲ. ಇನ್ನೊಂದು ಕಡೆ ಮೊನ್ನೆ ಬೆಳಗಾವಿಯಲ್ಲಿ ನಡೆದಂತಹ ಲಾಠಿ ಚಾರ್ಜ್ಗೆ ಸಂಬಂಧಪಟ್ಟಂತೆ ಇದೀಗ ತಮ್ಮದೇ ಸಮುದಾಯದ ಒಬ್ಬ ಶಾಸಕನ ಮೇಲೆ ಜಯಮೃತ್ಯುಂಜಯ ಸ್ವಾಮಿಗಳು ಬಹುದೊಡ್ಡ ಆರೋಪವನ್ನು ಮಾಡೋದ್ರ ಮೂಲಕ ಕುತೂಹಲವನ್ನು ಮೂಡಿಸಿದ್ದಾರೆ ಅಂದರೆ ತಪ್ಪಾಗೋದಿಲ್ಲ. ಬನ್ನಿ ಸ್ನೇಹಿತರೆ, ಹಾಗಾದರೆ ಲಾಠಿ ಚಾರ್ಜ್ಗೆ ಸಂಬಂಧಪಟ್ಟಂತೆ ಜಯಮೃತ್ಯುಂಜಯ ಸ್ವಾಮೀಜಿಗಳು ಯಾವ ಶಾಸಕನ ಮೇಲೆ ಆರೋಪ ಮಾಡಿದ್ದಾರೆ, ಆ ಶಾಸಕ ಯಾಕೆ ತಮ್ಮದೇ ಸಮುದಾಯದ ಮೇಲೆ ಲಾಠಿ ಚಾರ್ಜ್ ಮಾಡೋದಕ್ಕೆ ಕುಮ್ಮಕ್ಕು ಕೊಟ್ಟಿದ್ದಾರೆ ಅನ್ನುವ ಆರೋಪ ಸ್ವಾಮೀಜಿಗಳಿಂದ ಹೊರಗೆ ಬಂದಿದೆ ಅನ್ನೋದನ್ನ ಒಂದ್ಸರಿ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಕಳೆದ ಅವಧಿಯಲ್ಲಿ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿದ್ದಂತಹ bjp ಸರ್ಕಾರದ ಅವಧಿಯಲ್ಲಿ ಈ panchamasali ಸಮುದಾಯದ ಹೋರಾಟ ಒಂದು ರೀತಿ ವೇಗವನ್ನು ಪಡ್ಕೊಂಡಿತ್ತು ಅಂದರೆ ತಪ್ಪಾಗೋದಿಲ್ಲ. ಆ ಒಂದು ಸಂದರ್ಭದಲ್ಲಿ kudalsangama ದಿಂದ ಬೆಂಗಳೂರುವರೆಗೆ 712 ಕಿಲೋಮೀಟರ್ಗಳ ಪಾದಯಾತ್ರೆಯನ್ನು ಸಂಘಟಿಸೋದ್ರ ಮೂಲಕ ಆ ಒಂದು ಪಾದಯಾತ್ರೆಯ ನೇತೃತ್ವವನ್ನು ಹುನಗುಂದದ congress ನ ಶಾಸಕರಾಗಿರ್ತಕ್ಕಂಥ ವಿಜಯಾನಂದ ಕಾಶಪ್ಪನವರು ವಹಿಸಿಕೊಳ್ಳೋದ್ರ ಮೂಲಕ ಕೊನೆಗೆ ಬೆಂಗಳೂರಿನಲ್ಲಿ ನಡೆದಂತಹ ಸಮಾರೋಪ ಸಮಾರಂಭದಲ್ಲಿ ಸರಿಸುಮಾರು 12 ಲಕ್ಷ ಪಂಚಮಸಾಲಿಗಳು ಭಾಗವಹಿಸಿದಂತಹ ಒಂದು ಸಭೆಯಲ್ಲಿ ವಿಜಯಾನಂದ ಕಾಶಪ್ಪನವರನ್ನ panchamasali ಸಮುದಾಯದ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಇದೇ ಜಯಮೃತ್ಯುಂಜಯ ಸ್ವಾಮಿಗಳು ಘೋಷಣೆಯನ್ನ ಮಾಡಿದ್ರು. ಅದಾದ ನಂತರ ರಾಜ್ಯದಲ್ಲಿ congress ಸರ್ಕಾರ ಅಸ್ತಿತ್ವಕ್ಕೆ ಬಂತು. congress ಸರ್ಕಾರ ಬಂದ ತಕ್ಷಣವೇ ಪಂಚಮಸಾಲಿಗಳಿಗೆ ಮೀಸಲಾತಿಯನ್ನು ನಾವು ಕೊಡಿಸ್ತೀವಿ ಅನ್ನುವ ಭರವಸೆಯನ್ನ congress ನಲ್ಲಿರ್ತಕ್ಕಂಥ panchamasali ಸಮುದಾಯದ ಪ್ರಮುಖ ಶಾಸಕರು ತಮ್ಮ ಸಮುದಾಯಕ್ಕೆ ಕೊಟ್ಟಿದ್ರು. ಆದರೆ ರಾಜ್ಯದ congress ಸರ್ಕಾರ ಆಡಳಿತಕ್ಕೆ ಬಂದು ಸರಿಸುಮಾರು 2 ವರ್ಷಗಳು ಕಳೀತಾ ಇದ್ರು ಕೂಡ ಈ ಕ್ಷಣದವರೆಗೂ ಈ ಮೀಸಲಾತಿ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಪ್ರಮುಖ ನಿರ್ಣಯವನ್ನು ತೆಗೆದುಕೊಳ್ಳೋದ್ರಲ್ಲಿ congress ಸರ್ಕಾರ ವಿಫಲವಾಗಿದೆ. ಇದೀಗ ಮತ್ತೊಮ್ಮೆ ತಮ್ಮ ಸಮುದಾಯದ ಮೀಸಲಾತಿಗೆ ಒತ್ತಾಯ ಮಾಡಿ ಜಯಮೃತ್ಯುಂಜಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ಮತ್ತೆ ಬಹುದೊಡ್ಡ ಮಟ್ಟದ ಪ್ರತಿಭಟನೆ ಇಡೀ ರಾಜ್ಯಾದ್ಯಂತ ನಡೀತಾ ಇದೆ. ಈ ಸಂದರ್ಭದಲ್ಲಿ ಮೊನ್ನೆ ಮುಖ್ಯಮಂತ್ರಿಗಳು ಯಾವಾಗ ಪ್ರತಿಭಟನಾ ಸ್ಥಳಕ್ಕೆ ಬರೋದಕ್ಕೆ ಒಪ್ಪಲಿಲ್ವೋ, ರಾಜ್ಯದ ಮೂವರು ಪ್ರತಿನಿಧಿಗಳನ್ನ ಆ ಪ್ರತಿಭಟನಾ ಸ್ಥಳಕ್ಕೆ ಕಳಿಸಿ ಅವರನ್ನ ಸಮಾಧಾನ ಮಾಡ್ತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದ್ರು. ಇದರಿಂದ ಅಸಮಾಧಾನಗೊಂಡಂತಹ panchamasali ಸಮುದಾಯದ ಹೋರಾಟಗಾರರು suvarnasowdaವನ್ನ ಮುತ್ತಿಗೆ ಹಾಕಬೇಕು, ಆ ಮೂಲಕ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹಾಕಬೇಕು ಅನ್ನುವ ತೀರ್ಮಾನಕ್ಕೆ ಬಂದರು. ಯಾವಾಗ ಬೆಳಗಾವಿಯ suvarnasowdaದ ಕಡೆಗೆ ಈ ಪ್ರತಿಭಟನಾ ನಿರತರು ಹೆಜ್ಜೆಯನ್ನು ಹಾಕಿದ್ರು, ಆ ಸಂದರ್ಭದಲ್ಲಿ ಅವರನ್ನ ಅನಿವಾರ್ಯವಾಗಿ ಅವಾಯ್ಡ್ ಮಾಡ್ತಕ್ಕಂಥ ಉದ್ದೇಶಕ್ಕೆ ಪೊಲೀಸ್ನವರು ಲಾಠಿ ಚಾರ್ಜ್ ಮಾಡಿದ್ದನ್ನು ನಾವೆಲ್ಲ ನೋಡಿದ್ವಿ. ಈ ಲಾಠಿ ಚಾರ್ಜ್ ಅನ್ನ ಇವತ್ತು ಗೃಹ ಸಚಿವ ಪರಮೇಶ್ವರ್ ಕೂಡ ಸಮರ್ಥಿಸಿಕೊಂಡಿದ್ದು, ನಾವು ಅನಿವಾರ್ಯವಾಗಿ ಪ್ರತಿಭಟನೆಯನ್ನು ಹತ್ತಿಕ್ಕೋ ಕಾರಣಕ್ಕೆ ಲಾಠಿ ಚಾರ್ಜ್ ಮಾಡಿದೀವಿ, ಇದರಲ್ಲಿ ಪೊಲೀಸ್ನವ್ರದ್ದು ಯಾವ ತಪ್ಪಿಲ್ಲ ಅನ್ನುವ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದೀಗ ಈ ಲಾಠಿ ಚಾರ್ಜ್ಗೆ ಸಂಬಂಧಪಟ್ಟಂತೆ panchamasali ಸಮುದಾಯದ ನಾಯಕರಲ್ಲೇ ಭಿನ್ನಮತ ತಲೆದೋರಿದ್ದು, ಯತ್ನಾಳ್ ಅವರು ವಿಜಯಾನಂದ ಕಾಶಪ್ಪನವರ ಮೇಲೆ ಏಕವಚನದಲ್ಲಿ ವಾಗ್ದಾಳಿಯನ್ನು ಮಾಡ್ತಾ ಇದ್ದಾರೆ. ಆ ವಿಜಯಾನಂದ ಕಾಶಪ್ಪರು ಕೂಡ ಯತ್ನಾಳ್ ಮತ್ತು ಇತರ ನಾಯಕರ ವಿರುದ್ಧ ಅದೇ ರೀತಿಯ ಒಂದು ವಾಗ್ದಾಳಿಯನ್ನು ನಡೆಸ್ತಿರ್ತಕ್ಕಂಥದ್ದನ್ನ ನಾವು ನೋಡಿದೀವಿ. ಇದೀಗ ಆ panchamasali ಸಮುದಾಯದ ಪ್ರಮುಖ ಸ್ವಾಮೀಜಿಯಾಗಿರ್ತಕ್ಕಂಥ kudalsangama ದ ಜಯಮೃತ್ಯುಂಜಯ ಸ್ವಾಮೀಜಿಗಳು ಈ ಒಂದು ಲಾಠಿ ಚಾರ್ಜ್ ಆಗಿರ್ತಕ್ಕಂಥದ್ದು ನಮ್ಮದೇ ಸಮುದಾಯದ congress ಒಬ್ಬ ಶಾಸಕನ ಒಂದು ಕುಮ್ಮಕ್ಕಿನಿಂದ ಅನ್ನುವ ಆರೋಪವನ್ನ ಇದೀಗ ವಿಜಯಾನಂದ ಕಾಶಪ್ಪನವರ ಮೇಲೆ ಮಾಡೋದ್ರ ಮೂಲಕ ಒಂದು ರೀತಿ ಅಚ್ಚರಿಗೆ ಕಾರಣ ಆಗಿದ್ದಾರೆ. ಈ ಸ್ವಾಮೀಜಿಗಳು ಮಾಧ್ಯಮಗಳೊಂದಿಗೆ ಮಾತಾಡ್ತಾ ಹೇಳ್ತಾರೆ, ನಮ್ಮದೇ ಸಮುದಾಯದ ಒಬ್ಬ ಮಹಾನ್ ನಾಯಕ ಶಾಸಕ ತಾನು ಮಂತ್ರಿ ಆಗಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಸಮುದಾಯದ ಹೋರಾಟವನ್ನು ಕೂಡ ಕಡೆಗಣಿಸಿ ಸರ್ಕಾರಕ್ಕೆ ಕುಮ್ಮಕ್ಕನ್ನು ಕೊಡೋದ್ರ ಮೂಲಕ ನಾವು ಪ್ರತಿಭಟನೆ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಲಾಠಿ ಚಾರ್ಜ್ಗೆ ಈ ಶಾಸಕನೇ ಕಾರಣ, ಇವರಿಗೆ ಸಮಾಜಕ್ಕಿಂತ ತನಗೆ ಮಂತ್ರಿ ಸ್ಥಾನ ಸಿಗೋದೇ ಹೆಚ್ಚು ಅನ್ನುವ ಭಾವನೆ ಇದ್ದಂಗೆ ಕಾಣ್ತಾ ಇದೆ ಅನ್ನುವ ಒಂದು ಆರೋಪವನ್ನು ಮಾಡೋದ್ರ ಮೂಲಕ ನಾನು ಆ ವ್ಯಕ್ತಿ ಯಾರು ಅನ್ನೋದನ್ನು ಹೆಸರು ಹೇಳಲ್ಲ ಅನ್ನುವ ವಾಗ್ದಾಳಿಯನ್ನು ನಡೆಸೋದ್ರ ಮೂಲಕ ಪರೋಕ್ಷವಾಗಿ ವಿಜಯಾನಂದ ಕಾಶಪ್ಪನವರ ಹೆಸರನ್ನು ಹೇಳದೆ ಒಂದು ರೀತಿಯ ಕೋಪವನ್ನು ಹೊರಹಾಕಿದ್ದಾರೆ. ಒಂದು ಕಡೆ ವಿಜಯಾನಂದ ಕಾಶಪ್ಪನವರು ಕೂಡ ಈ panchamasali ಸಮುದಾಯದ ಹೋರಾಟ ಕೇವಲ ಒಂದು ಪಕ್ಷಕ್ಕೆ ಸೀಮಿತವಾಗಿದೆ, ಇದು ಪಕ್ಷಾತೀತ ಹೋರಾಟವಲ್ಲ, ಆ ಕಾರಣಕ್ಕೆ ನಾನು ಆ ಹೋರಾಟದಲ್ಲಿ ಭಾಗವಹಿಸ್ತಿಲ್ಲ ಅನ್ನುವ ಆರೋಪವನ್ನು ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ವಿಜಯಾನಂದ ಕಾಶಪ್ಪನವರ ಒಂದು ಕುಮ್ಮಕ್ಕಿನಿಂದನೇ ನಮ್ಮ ಮೇಲೆ ಲಾಠಿ ಚಾರ್ಜ್ ಆಗಿದೆ ಅನ್ನುವ ಆರೋಪವನ್ನು ಇದೀಗ panchamasali ಸಮುದಾಯದ ಸ್ವಾಮಿಗಳು ಮಾಡೋದ್ರ ಮೂಲಕ ಈ panchamasali ಹೋರಾಟ ನಿಚ್ಚಳವಾಗಿ ಎರಡು ಭಾಗ ಆದಂತೆ ಕಂಡು ಬರ್ತಾ ಇದೆ. ಒಂದು ಕಡೆ ವಿಜಯಾನಂದ ಕಾಶಪ್ಪನವರು ಮಾಧ್ಯಮಗಳೊಂದಿಗೆ ಮಾತನಾಡ್ತಾ ಹೇಳ್ತಾರೆ, ನಾವು ನಮ್ಮ ಸಮುದಾಯಕ್ಕೆ ನ್ಯಾಯವನ್ನು ಒದಗಿಸೋಕ್ಕೆ ಈಗಲೂ ಕೂಡ ಬದ್ಧವಾಗಿದ್ದೀವಿ, ಸೂಕ್ತ ಒಂದು ಕಾನೂನಿನ ರೀತಿಯಲ್ಲಿಯೇ ನಮ್ಮ ಸಮುದಾಯಕ್ಕೆ ನಾವು 2A ಮೀಸಲಾತಿಯನ್ನು ಕೊಡಿಸೇ ಕೊಡಿಸ್ತೀವಿ ಅನ್ನುವ ಹೇಳಿಕೆಯನ್ನು ಹೇಳಿದರೆ, ಇನ್ನೊಂದು ಕಡೆ ಮೊನ್ನೆ ನಡೆದಂತಹ ಲಾಠಿ ಚಾರ್ಜ್ಗೆ ವಿಜಯಾನಂದ ಕಾಶಪ್ಪನವರೇ ಕಾರಣ, ಅವರು ಸರ್ಕಾರದಲ್ಲಿ ಮಂತ್ರಿ ಆಗಬೇಕು ಅನ್ನೋ ಉದ್ದೇಶದಿಂದ ಸಂಪೂರ್ಣವಾಗಿ ಸರ್ಕಾರದ ಬೆನ್ನಿಗೆ ನಿಂತಿದ್ದಾರೆ, ಅವರಿಗೆ ಸಮುದಾಯಕ್ಕಿಂತ ತಾನು ಮಂತ್ರಿಯಾಗೋದೇ ಮುಖ್ಯ ಆಗಿದೆ ಅನ್ನುವ ಆರೋಪವನ್ನು ಮಾಡೋದ್ರ ಮೂಲಕ ಇದೀಗ ಕಾಶಪ್ಪನವರು ಬಹುತೇಕ ಈ ಒಂದು ಹೋರಾಟದಿಂದ ಹೊರಗಿದ್ದಾರೆ ಅನ್ನುವ ಒಂದು ಸ್ಪಷ್ಟ ಸುಳಿವನ್ನು ಕೊಟ್ಟಿದ್ದಾರೆ. ಒಂದ್ ಕಡೆ ಯತ್ನಾಳ್ ಮತ್ತು ಕಾಶಪ್ಪನವರ ನಡುವೆ ಜಟಾಪಟಿ ನಡೀತಾ ಇದ್ರೆ, ತೀವ್ರ ವಾಗ್ದಾಳಿ ನಡೀತಾ ಇದ್ರೆ, ತೀರಾ ವೈಯಕ್ತಿಕ ಮಟ್ಟಕ್ಕಿಳಿದು ಇಬ್ಬರೂ ಕೂಡ ಮಾಧ್ಯಮಗಳ ಮುಂದೆ ಪ್ರತಿಕ್ರಿಯೆಗಳನ್ನು ನೀಡ್ತಾ ಇದ್ರೆ, ಇವತ್ತು panchamasali ಸಮುದಾಯದ ಸ್ವಾಮೀಜಿಗಳು ಕೊಟ್ಟಿರ್ತಕ್ಕಂಥ ಈ ಸ್ಫೋಟಕ ಹೇಳಿಕೆ ನಿಜಕ್ಕೂ ಕೂಡ ವಿಜಯಾನಂದ ಕಾಶಪ್ಪನವರ ಮೇಲೆ panchamasali ಸಮುದಾಯ ತಿರುಗಿ ಬೀಳುತ್ತಾ ಅನ್ನುವ ಪ್ರಶ್ನೆಗೆ ಹುಟ್ಟಾಕಿದೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ನಿಜಕ್ಕೂ ಕೂಡ panchamasali ಪ್ರತಿಭಟನಾಕಾರರ ಮೇಲೆ ರಾಜ್ಯ ಸರ್ಕಾರ ಪೊಲೀಸ್ನವರ ಮೂಲಕ ಲಾಠಿ ಚಾರ್ಜ್ ಮಾಡಿಸಿರ್ತಕ್ಕಂಥದ್ದು ಅದು ವಿಜಯಾನಂದ ಕಾಶಪ್ಪನವರ ಕುಮ್ಮಕ್ಕಿನಿಂದ ಅನ್ನುವ ಸ್ವಾಮೀಜಿಗಳ ಮಾತು ಸತ್ಯವಾ, ಅಥವಾ ಸ್ವಾಮೀಜಿಗಳು ಕಾಶಪ್ಪನವರು ಈ ಪ್ರತಿಭಟನೆಯಲ್ಲಿ ಸಹಕಾರ ಕೊಡ್ತಿಲ್ಲ ಅನ್ನೋ ಕಾರಣಕ್ಕೆ ಅವ್ರ ಮೇಲೆ ಆರೋಪವನ್ನು ಮಾಡಿದಾರೆ? ದಯವಿಟ್ಟು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.